ತಾಲೂಕಿನ ಲಾರಿ ಮಾಲೀಕರ ಸಂಘ ಹಾಗೂ ಚಾಲಕರ ಸಂಘದ ವತಿಯಿಂದ ಪಟ್ಟಣದ ಆನೆಮಹಲ್ ದುರ್ಗಾ ಇಂಟರ್ ನ್ಯಾಷನಲ್ ಹೋಟೆಲ್ ಮುಂಭಾಗ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದಕ್ಕೆ ಹೊಂದಿಕೊಂಡಿರುವ ರಸ್ತೆಯಲ್ಲಿಂದು ಪ್ರತಿಭಟನೆ ಮಾಡಲಾಯಿತು. ಕೇಂದ್ರ ಸರ್ಕಾರವು ಇತ್ತೀಚೆಗೆ commercial vehicle ಹಿಟ್ and run ಎಂಬ ಕಾಯ್ದೆಯನ್ನ ಮಸೂದೆಗೆ ತರಲು ಇಚ್ಛಿಸಿದ್ದು, ಈ ಮಸೂದೆ ಕೇಂದ್ರ ಸರ್ಕಾರ ಅಂಗೀಕಾರಗೊಂಡಲ್ಲಿ commercial vehicle hit and run ಅಡಿಯಲ್ಲಿ ಏಳು ಲಕ್ಷ ರೂಪಾಯಿಗಳು ದಂಡ ಹಾಗೂ ಹತ್ತು ವರ್ಷ ಜೈಲುವಾಸ ಕಡ್ಡಾಯಗೊಳಿಸುವುದು. ಆದ್ದರಿಂದ ಸದರಿ ಮಸೂದೆಯನ್ನ ಹಿಂಪಡೆಯುವಂತೆ ಒತ್ತಾಯಿಸಿ ದೇಶದಾದ್ಯಂತ ಹಾಗೂ ರಾಜ್ಯದಾದ್ಯಂತ ಕಮರ್ಷಿಯಲ್ ವೆಹಿಕಲ್ ಬೀದಿಗಿಳಿದು ಹೋರಾಟ ನಡೆಸುತ್ತಿದ್ದಾರೆ. ವಾಹನ ಚಾಲಕರಿಗೆ ಕೇಂದ್ರ ಸರ್ಕಾರ ಜಾರಿಗೆ ತಂದ ಕಾಯ್ದೆಯಿಂದಾಗಿ ಚಾಲಕರಿಗೆ ಅನೇಕ ಸಮಸ್ಯೆಗಳು ಎದುರಾಗುತ್ತದೆ. ಇವರ ಆರ್ಥಿಕ ಜೀವನಕ್ಕೆ ತೊಂದರೆಯಾಗುತ್ತದೆ. ಹಾಗಾಗಿ ಚಾಲಕರು ಲಾರಿಗಳನ್ನ ನಿಲ್ಲಿಸಿ ಪೋಸ್ಟರ್ ಅಂಟಿಸುವುದರ ಮೂಲಕ ಎಲ್ಲರ ಗಮನ ಸೆಳೆದರು. ಹಿಟ್ ಅಂಡ್ ರನ್ ಕಾಯ್ದೆಯು ಕೇವಲ ಡ್ರೈವರ್ಗಳಿಗೆ ಮಾತ್ರ ಸೀಮಿತವಲ್ಲ, ಯೆಲ್ಲೋ ಬೋರ್ಡ್ ರವರಿಗೂ ಈ ಕಾಯ್ದೆ ಅನ್ವಯವಾಗುತ್ತದೆ. ಈ ಸಂದರ್ಭದಲ್ಲಿ ತಾಲೂಕು ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಜಾತಹಳ್ಳಿ ರಘು ಮಾತನಾಡಿ, ಚಾಲಕರ ಹತ್ತಿರ ಏಳು ಲಕ್ಷ ಹಣವಿದ್ದಿದ್ದರೆ ಚಾಲಕರಾಗುತ್ತಿರಲಿಲ್ಲ, ಮಾಲೀಕರಾಗುತ್ತಿದ್ರು. ಚಾಲಕರು ಇಲ್ಲ ಎಂದ್ರೆ ಯಾವುದೇ ಸಾಗಾಣಿಕೆ ಮಾಡಲು ಸಾಧ್ಯವಿಲ್ಲ. ಈ ಕಾಯ್ದೆಯನ್ನ ಖಂಡಿಸುತ್ತೇನೆ. ಈ ಕಾಯ್ದೆಯನ್ನ ಹಿಂಪಡೆಯಬೇಕು. ಹಿಂಪಡೆಯದಿದ್ದರೆ ಉಗ್ರವಾದ ಹೋರಾಟ ಮಾಡುತ್ತೇವೆ ಎಂದರು.
ಹಿಟ್ ಅಂಡ್ ಡ್ರೈವ್ ಕೇಸ್ನ ಇವತ್ತು ಏನ್ ಮಾಡ್ತಾ ಇದ್ದಾರೆ, ಅದು ಡ್ರೈವರಿಗೆ ಮಾತ್ರ ಅಂತ ಅಲ್ಲ, ಏನ್ ಎಲ್ಲೋ ಬೋರ್ಡ್ ಏನಿದೆ ಅವ್ರೆಲ್ಲರಿಗೂ ಅನ್ವಯಿಸುತ್ತೆ. ಏನಂತ ಅಂದ್ರೆ ಹತ್ತು ಲಕ್ಷ ದಂಡ ಮತ್ತು ಯೋ ಅಲ್ಲ ಹತ್ತು ವರ್ಷ ಜೈಲು ಶಿಕ್ಷೆ ಮತ್ತು ಏಳು ಲಕ್ಷ ದುಡ್ಡು ದಂಡ ಅಂತ ಹೇಳ್ತಾ ಇದ್ದಾರೆ. ಏಳು ಲಕ್ಷ ಏನಾದ್ರು ದುಡ್ಡು ಇದ್ದಿದ್ರೆ ನಮ್ಮ ಲಾರಿ ಡ್ರೈವರ್ಗಳು ಯಾರು ಡ್ರೈವರ್ಗಳೇ ಆಗ್ತಾ ಇರ್ಲಿಲ್ಲ. ಎಲ್ಲರೂ ಮನೆ ಹತ್ರ ಯಾವ್ದೋ ಗೂಡು ಅಂಗಡಿ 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 ಇಟ್ಕೊಂಡು ಎಲ್ಲ ಲಾರಿ ಮಾಲೀಕರೇ ಆಗ್ತಾ ಇದ್ರು. ಇದನ್ನ ನಾವು ಖಂಡಿಸ್ತಾ ಇದೀವಿ. sakleshpura ವತಿಯಿಂದ ಇವತ್ತು ಏನು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದೀವಿ. ಇನ್ನ ಮುಂದಿನ ದಿನಗಳಲ್ಲಿ ಯಾವುದೇ ಲಾರಿಗಳಾಗ್ಲಿ ಇದಾಗ್ಲಿ ನಾವಿಲ್ಲಿ ಮುಂದೆ ಬಿಡೋದಿಲ್ಲ.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಮುದಸ್ಸಿರ್ ಮಾತನಾಡಿ, ಕೇಂದ್ರ ಸರ್ಕಾರದ ಈ ಕಾನೂನು ದಾರಿದ್ರ್ಯ ಕಾನೂನು. ಚಾಲಕರಿಗೋಸ್ಕರ ನಾವು ಬದುಕುತ್ತಿದ್ದೇವೆ, ಚಾಲಕರು ನಮಗೋಸ್ಕರ ಬದುಕುತ್ತಿದ್ದಾರೆ. ಹೊಂದಾಣಿಕೆಯಿಂದ ಇದ್ದೀವಿ. ಕೇಂದ್ರ ಸರ್ಕಾರ ಎಸಿ ರೂಮ್ನಲ್ಲಿ ಕುಳಿತುಕೊಂಡು ಟೆಂಡರ್ ಸ್ಯಾಂಕ್ಷನ್ ಮಾಡಿ ಕಮಿಷನ್ ತಿಂದಾಗೆ ಅಂದುಕೊಂಡಿದ್ದಾರೆ. ಚಾಲಕರಿಗೆ ಹತ್ತು ವರ್ಷ ಜೈಲು ಶಿಕ್ಷೆ ಹಾಗೂ ಏಳು ಲಕ್ಷ ದಂಡ ವಿಧಿಸಿದ್ರೆ ಅವರು ನಿದ್ದೆಗೆಟ್ಟು ಪಡುವಂತಹ ಕಷ್ಟ ಅವರಿಗೇನು ಗೊತ್ತಿರುತ್ತದೆ. ಏಳು ಲಕ್ಷ ದಂಡ ವಿಧಿಸಿದ್ರೆ ಚಾಲಕರು ಹೇಗೆ ಜೀವನ ನಡೆಸುತ್ತಾರೆ? ಅವರನ್ನ ನಂಬಿಕೊಂಡಿರುವ ಅವರ ಮನೆಯವರ ಪರಿಸ್ಥಿತಿ ತಿಳಿದಿದ್ದೀರಾ? ಹತ್ತು ವರ್ಷ ಜೈಲಿನಲ್ಲಿ ಹೋಗಿ ಕುಳಿತರೆ ಅವರ ಮನೆಯವರ ಹೊಣೆ ಯಾರು? ಅಪಘಾತವಾದ ಸ್ಥಳದಲ್ಲಿ ಜನರು ಯಾರದು ತಪ್ಪಿದೆ ಎಂದು ವಿಚಾರಿಸದೆ ಚಾಲಕರ ಮೇಲೆ ಕೈ ಮಾಡಿದ್ರೆ ಚಾಲಕರು ಓಡಿ ಹೋಗದೆ ಇನ್ನೂ ಏನು ಮಾಡ್ತಾರೆ? ಈ ಕಾಯ್ದೆಯನ್ನ ಜಾರಿಗೆ ತಂದ್ರೆ ಚಾಲಕರ ಜೀವನ ಹಾಳಾಗುತ್ತದೆ. ಸರ್ಕಾರ ಈ ಕಾನೂನನ್ನ ಹಿಂಪಡೆದಿದ್ದರೆ ಈ ದೇಶದಲ್ಲಿ ಆಗುವ ಅನಾಹುತಕ್ಕೆ ಕೇಂದ್ರ ಸರ್ಕಾರನೇ ನೇರ ಹೊಣೆಯಾಗಿರುತ್ತದೆ ಎಂದರು.
ಚಾಲಕರಿಗೆ ಹತ್ತು ವರ್ಷ ಜೈಲು, ಏಳು ಏಳು ಲಕ್ಷ ದಂಡ ಹಾಕ್ಬಿಟ್ರೆ ಕೇಂದ್ರ ಸರ್ಕಾರ ಇವ್ರು ಎ ಸಿ ರೂಮಲ್ಲಿ ಕೂತ್ಕೊಂಡು ಫ್ಯಾನ್ ಅಡಿಲಿ ಇಟ್ಕೊಂಡು ಟೆಂಡರ್ ಸ್ಯಾಂಕ್ಷನ್ ಮಾಡ್ಬಿಟ್ಟು ಕಮಿಷನ್ ತಿಂದಂಗಂತ ತಿಳ್ಕೊಬಿಟ್ಟಿದ್ದಾರೆ. ಚಾಲಕರು ಒಂದ್ ದಿವಸ ಗಾಡಿ ಓಡಿಸಿ ಬಂದು ನಿದ್ದೆ ಕೆಟ್ಕೊಂಡು ಗಾಡಿ ಓಡಿಸ್ ನೋಡ್ಲಿ ಇವರು. ಹತ್ತು ಲಕ್ಷ ಹತ್ತು ವರ್ಷ ಅವ್ನ್ ಜೈಲಿಗೆ ಹೋದ್ರೆ ಚಾಲಕ, ಅವ್ನ್ ಜೀವನ ನಡ್ಸೋದು ಯಾರು? ಅವ್ರ ಮನೇಲಿ ನಂಬ್ಕೊಂಡು ಹೆಂಡತಿ ಮಕ್ಳು, ಮಾಲೀಕರು ಹೆಂಡತಿ ಮಕ್ಳು, ಅವನಿಗೆ ಅಪ್ಪ ಅಮ್ಮ, ಇವರೆಲ್ಲ ನಂಬ್ಕೊಂಡು ಒಂದು ಚಾಲಕ ಗಾಡಿ ಓಡಿಸ್ತಾನೆ. ಇವರು ಹತ್ತು ವರ್ಷ ಸಜಾ ಮಾಡ್ಬಿಟ್ರೆ, ಜೈಲಲ್ಲಿ ಹೋಗಿ ಅವ್ನು ಕೂತ್ಕೊಂಡ್ಬಿಟ್ರೆ ಅವ್ರ ಹೊಣೆ ಯಾರು? ಆ ಹಿಟ್ ಅಂಡ್ ರನ್ ಆಯ್ತು, ಅನ ಆಕ್ಸಿಡೆಂಟ್ ಅಂತ ಅದನ್ನ ಯಾಕೆ ಮಾಡಿರೋದು, ಇನ್ಸಿಸ್ಟ್ ಮಾಡಿರೋದು? ಆಕ್ಸಿಡೆಂಟ್ ಅಂದ್ರೆ ಅವನಿಗೆ ಅನಾಹುತ ಆದವನಿಗೆ ಇನ್ಸೂರೆನ್ಸ್ ಕೊಡ್ತೀರಾ, ಚಾಲಕನಿಗೆ ಏನಿದೆ ಸೆಕ್ಯೂರಿಟಿ? ಚಾಲಕ ಬೇಕು ಬೇಕು ಅಂತ ಮಾಡಿದ್ರೆ ಅವನು ಚಾಲಕನಾಗ್ತಾನ? ಅವನು ಉಗ್ರ ಉಗ್ರ ಆಗ್ತಾನ ಅವನು. ಅವನು ಡ್ರೈವಿಂಗ್ ಮಾಡಿ ಜೀವನ ಮಾಡಕ್ ಬಂದಿರೋನು. ಆಕಸ್ಮಿಕವಾಗಿ ಆದಾಗ ಅವನಿಗೆ ಇನ್ಸೂರೆನ್ಸ್ ಕೊಡಕ್ ತಯಾರಿದ್ದೀರಾ ನೀವು, ಕಂಪ್ನಿ ತಯಾರಿದೆ, ಅದ್ರಲ್ಲೂ ನೀವು ಕಮಿಷನ್ ತಗೊಂತಿದ್ದೀರಾ ಸರ್ಕಾರದವರು.
ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ತಸ್ಲೀಂ, ಖಜಾಂಚಿ ರಾಜಣ್ಣ, ಮೋಹನ್ ಬಾಳೆಗದ್ದೆ, ಅವಿನಾಶ್ ಚಾಂಪಕನಗರ, ಪ್ರದೀಪ್, ವೇದಾಂತ್, ಸ್ವಾಮಿಗೌಡ, ಕಾರು ಮಾಲೀಕರ ಸಂಘದ ಅಧ್ಯಕ್ಷ, ಆಟೋ ಮಾಲೀಕರ ಸಂಘದ ಅಧ್ಯಕ್ಷ ಹಾಗೂ ನೂರಾರು ಮಾಲೀಕರು ಹಾಗೂ ಚಾಲಕರು ಉಪಸ್ಥಿತರಿದ್ದರು.